ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಅಂಕಲ್ ಲವರ್ಗಳಿದ್ದಾರೆ ಎಚ್ಚರಿಕೆ. ಇದೇನಪ್ಪ ಈ ರೀತಿ ಮಾತಾಡ್ತಾ ಇದ್ದಾರೆ, ಮೊನ್ನೆ ನೋಡಿದ್ರೆ ಆಂಟಿ ಲವರ್ಗಳಿದ್ದಾರೆ ಎಚ್ಚರಿಕೆ ಅಂತ ಮಾಡ್ಬಿಟ್ಟು ಇವತ್ತು ಅಂಕಲ್ ಲವರ್ಗಳಿದ್ದಾರೆ ಎಚ್ಚರಿಕೆ ಅಂತ ಮಾತಾಡಕ್ ಬಂದಿದ್ದೀರಾ ಅಂತ ಅನ್ಕೊಂತಿದ್ದೀರಾ. ನೋಡಿ, ಆ ವಿಡಿಯೋ ಮಾಡಿದಾಗ ನಮ್ಮ ಅತಿ ಹೆಚ್ಚು ಸ್ನೇಹಿತರಾಗಿರ್ಬೋದು, ಮತ್ತು ನಮ್ಮ ಸಬ್ಸ್ಕ್ರೈಬರ್ ಆಗಿರ್ಬೋದು, ನಮ್ಮ Facebook, Instagram, YouTube ಫಾಲೋವರ್ಸ್ಗಳಾಗಿರ್ಬೋದು ಕ್ವಶನ್ ಮಾಡಿದ್ದಾರೆ, ನೀವು ಬರೇ ಹೆಣ್ಮಕ್ಳು ಪರವಾಗಿ ಮಾತಾಡಿದ್ದೀರಾ, ಹೆಣ್ಮಕ್ಳು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ದುಡ್ಡು ದೋಚ್ತಾ ಇದ್ದಾರೆ, ಅದ್ರ ಬಗ್ಗೆ ನಮ್ಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ವಿಡಿಯೋ ಮಾಡೋದಕ್ಕೆ ಮುಂಚೆನೆ ನಮಗೆ ಕಮೆಂಟ್ ಮೂಲಕ ಅಥವಾ ಫೋನ್ ಮೂಲಕ ಮಾಡಿ ತಿಳಿಸಿದ್ರು. ಆಯ್ತು, ಮುಂದೆ ವಿಡಿಯೋ ಬರ್ತದೆ, ಅವ್ರ ಪರವಾಗಿ ಮಾತಾಡೋಣ ನಿಮ್ಮ ಪರವಾಗಿ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಅಂಕಲ್ ಲವರ್ಗಳಿದ್ದಾರೆ ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ, ಇದು ಸಹ ನಿಮ್ಮ ಬದುಕಿನಲ್ಲಿ ನಡೆದಿರ್ತದೆ, ನಿಮ್ಮ ಸುತ್ತಮುತ್ತ ನಡೆದಿರ್ತದೆ, ನೀವು ಇದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಯಾರಿರು ಅಂಕಲ್ ಲವರ್ಗಳಂದ್ರೆ ನೋಡಿ, ನಾವು ಕೆಲಸ ಮಾಡುವಂಥ ಜಾಗಗಳಲ್ಲಿ ಮದುವೆ ಆಗಿರುವಂತಹ ಪುರುಷರು ಅಥವಾ ಕೆಲಸ ಮಾಡುವಂಥ ಜಾಗದಲ್ಲಿ ಅಟ್ರಾಕ್ಷನ್ ಆಗಿ ಮದುವೆ ಆಗಿರುವಂಥ ಹೆಣ್ಮಕ್ಳಾಗಿರ್ಬೋದು ಅಥವಾ ಮದುವೆ ಆಗದಿರೋ ಹುಡುಗರಾಗಿರ್ಬೋದು, ಎಲ್ಲರಿಗೂ ಸಹ ಹೊಂದಾಣಿಕೆ ಆಗ್ತದೆ. ಇವರ ಈ ಹೆಣ್ಮಕ್ಳ ಉದ್ದೇಶ ಏನಂತ ನೋಡಿ, ಹೆಣ್ಮಕ್ಳ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡ್ತೀವಿ ಅಂತಲ್ಲ, ಈ ಸಮಾಜದಲ್ಲಿ ನಡೀತಾ ಇದೆ, ನಾವು ಅದನ್ನೆಲ್ಲ ಕಣ್ಣಾರೆ ಕಂಡಿದ್ದೀವಿ, ಅದನ್ನೇ ನಾನು ಮಾತಾಡ್ತಾ ಇರೋ ಸ್ನೇಹಿತರೆ. ನೋಡಿ, ಯಾರು ಇವರು ಅಂತಂದ್ರೆ ನೋಡಿ, ಇವರ ಟಾರ್ಗೆಟ್ ಏನಾಗಿರ್ತದೆ ಅಂದ್ರೆ, ಇವರು ಈ ಮದುವೆ ಆಗಿರುವಂತ ಅಂಕಲ್ಗಳನ್ನ ಟಾರ್ಗೆಟ್ ಮಾಡಿ ಅವರಿಂದ ದುಡ್ಡು ದೋಚೋದು ಅಥವಾ ವಸ್ತ್ರಗಳನ್ನ ತಗೊಳ್ಳೋದು, ಒಡವೆಗಳನ್ನ ತಗೊಳ್ಳೋದು, ಅವ್ರಿಗೆ ಐಷಾರಾಮಿ ಜೀವನ ಏನ್ ಮಾಡೋದಕ್ಕೆ ಬೇಕಾಗಿರ್ತದೆ ಅದನ್ನೆಲ್ಲ ಇವರಿಂದ ಪಡ್ಕೊಳ್ಳೋದು, ಆಮೇಲಿಂದ ಇವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋದೇ ಆಗಿರ್ತದೆ. ನೋಡಿ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನಾವು ಮನೆಯಲ್ಲಿ ಸಂಸಾರ ಇದ್ರೂ ಸಹ ನಾವು ಪರಸ್ತ್ರೀಯರನ್ನು ನೋಡ್ಬಾರ್ದು ಅಂತ. ನೋಡಿ, ನಾವು ಆದರ್ಶ ಯಾರಂತ ಅನ್ಬೇಕು ಅಂದ್ರೆ ಶ್ರೀರಾಮನ್ ತಗೊಬೇಕು, ಮದುವೆ ಆಗಿರೋ ಹುಡುಗರು ಅಥವಾ ಯುವಕರು. ನೋಡಿ, ಹೆಣ್ಮಕ್ಳು ಸೀತಾಮಾತೆಯನ್ನು ತಗೊಬೇಕು. ಒಂದ್ ಹೆಣ್ಣಿಗೆ ಒಂದ್ ಗಂಡು, ಒಂದ್ ಗಂಡಿಗೆ ಹೆಣ್ಣು ಅಂತ ಬದುಕಬೇಕು. ನಿಮ್ಮ ಇಂದ್ರಿಯ ಸುಖಗಳನ್ನ ಅರ್ದ್ ಬಿಟ್ಬಿಟ್ಟು ಕೊನೆಗೆ ಅವ್ರು ನನ್ಗೆ ಅನ್ಯಾಯ ಮಾಡಿದ್ರು, ಮೋಸ ಮಾಡಿದ್ರು, ವಂಚನೆ ಮಾಡಿದ್ರು ಅಂದ್ರೆ ನಿಮ್ಮ ದಡ್ತನದಿಂದ, ನಿಮ್ಮ ಆಸೆಗಳಿಗೋಸ್ಕರ ನೀವೆಲ್ಲ ಆಗಿರ್ತದೆ. ನೀವು ಅದನ್ನ ದೂಷಣೆ ಮಾಡಂಗಿಲ್ಲ. ನೋಡಿ, ನೀವು ಸುಲಭವಾಗಿ ಸಿಕ್ಬಿಡ್ತಾರೆ ನಿಮ್ಗೆ, ಫೋನ್ ಚಾಟಿಂಗಲ್ಲಿ ಬಂದ್ಬಿಡ್ತಾರೆ. ನೀವು ಹೊಟ್ಟೆ ಬಿಟ್ಕೊಂಡು ತಲೆ ಕೂದಲೆಲ್ಲ ವಿಚಿತ್ರವಾಗಿ ಇಟ್ಕೊಂಡು ಹೆಂಗೆಂಗೋ ಇದ್ರು ನೀವೆಷ್ಟು ಸುಂದರವಾಗಿದ್ದೀರಾ, ನೀವೆಷ್ಟು ಒಳ್ಳೆಯವರು, ನೀವು ತುಂಬಾ ಏನು ನನಗೆ ನಿಮ್ ಜೊತೆ ಮಾತಾಡ್ತಾ ಇದ್ರೆ ನನಗೆ ಖುಷಿ ಆಗುತ್ತೆ, ಆನಂದ ಆಗುತ್ತೆ, ಆತ್ಮಸ್ಥೈರ್ಯ ಬರ್ತದೆ, ಒಳ್ಳೆ ವ್ಯಕ್ತಿ ಅಂತ ನಿಮ್ಗೆ ಯಾರನ್ನ ಹೆಣ್ಮಕ್ಳು ಹೇಳಿದ್ರು ಅಂದ್ರೆ ನೀವು ಹೊಟ್ಟೆ ಕೇರ್ ಬಿಡ್ತೀರಾ, ಅವ್ರ ಜೊತೆ ಮಾತಾಡೋಕ್ ಶುರು ಮಾಡ್ತೀರಾ. ಸ್ವಲ್ಪ ದಿವಸ ಹಂತ ಹಂತವಾಗಿ ಅವ್ರಿಗೆ ಏನ್ ಬೇಕೆಲ್ಲ ಕೊಡ್ಸೋಕ್ ಶುರು ಮಾಡ್ತೀರಾ. ಕೊನೆಗೆ ಅವರ ಫೋಟೋಸ್ಗಳು, ಆ ವಿಡಿಯೋಗಳು, ನೀವು ಅವ್ರ ಜೊತೆ ಓಡಾಡೋದ್ನೆಲ್ಲ ಇಟ್ಕೊಂಡು ನೀವು ಸೋಷಿಯಲ್ ಮೀಡಿಯಲ್ಲಿ ಹಾಕ್ತೀನಿ, ನಾನು ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ, ನೀನು ನನ್ನ ಮಂಗ ಮಾನ್ಭಂಗ ಮಾಡಿದ್ಯಾ, ನನಗೆ ಅತ್ಯಾಚಾರ ಮಾಡಿದ್ಯಾ, ಮದುವೆ ಆಗ್ತೀನಿ ಅಂತೇಳಿ ಸುಳ್ಳು ಹೇಳಿ ನನಗೆ ಮೋಸ ಮಾಡಿದ್ಯಾ, ವಂಚನೆ ಮಾಡಿದ್ಯಾ ಅಂತ ಬ್ಲ್ಯಾಕ್ ಮೇಲ್ ಮಾಡಕ್ ಶುರು ಮಾಡ್ತಾರೆ.
ಅವಾಗ ನೀವು ದುಡ್ಡುಗಳನ್ನ ಕೊಡ್ತಾ ಇರ್ಬೇಕಾಗಿರ್ತದೆ. ಈ ಹಂತಕ್ಕೆ ಬಂದು ತಲುಪ್ತೀರಾ ನೋಡಿ. ಇದೇ ವಿಚಾರವಾಗಿ ಹನಿ ಟ್ರ್ಯಾಪ್ ಅಂತ ಅಂದ್ಬಿಟ್ಟು ಪೊಲೀಸ್ನವ್ರು ಅವಾಗ ಅವಾಗ ಹಿಡಿತಾನೆ ಇರ್ತಾರೆ, ಹಿಡಿದು ಜೈಲ್ಗೆ ಹಾಕ್ತಾನೆ ಇರ್ತಾರೆ. ಇದೇ ಎಲ್ಲ ಇದೇನೆ ಹನಿ ಟ್ರಾಪು ಗಿನಿ ಟ್ರಾಪು ಎಲ್ಲ ನೋಡಿ. ಯಾರನ್ನೂ ಬಿಟ್ಟಿಲ್ಲ ಈ ಹೆಣ್ಮಕ್ಳುಗಳು. ಇವರು ಸುಲಭವಾಗಿ ಅವ್ರನ್ನ ಹನಿ ಟ್ರ್ಯಾಪ್ ಮಾಡೋದಕ್ಕೆ ರಾಜಕಾರಣಿಗಳಾಗ್ಲಿ ಇನ್ನೊಬ್ರಾಗ್ಲಿ ಇನ್ನೊಬ್ರು ಇನ್ನೊಬ್ರ ಮೇಲೆ ಹಾಕೋದಕ್ಕೆ ಪ್ರಬಲನ ಕುಗ್ಸೋದಕ್ಕೆ ಈ ಹನಿ ಟ್ರಾಪ್ನೇ ಬಳಸ್ತಾರೆ. ಹಿಂದಿನ ಕಾಲದಲ್ಲೂ ಸಹ ಅದೇನೆ ತಾನೆ, ರಾಜರ ಕಾಲದಲ್ಲೂ ಸಹ ಈ ಹನಿ ಟ್ರಾಪೇನೆ. ಈ ಹನಿ ಟ್ರಾಪಿಂದಾನೆ ರಾಜರುಗಳನ್ನ ಹಿಡ್ದಾಕ್ತಿದ್ದು ಇನ್ನೊಂದು ಮತ್ತೊಂದು ನಾವೆಲ್ಲ ಇತಿಹಾಸ ಓದಾಗ ಗೊತ್ತಾಗುತ್ತೆ ನೋಡಿ. ಈ ಹನಿ ಟ್ರಾಪ್ ಏನು ಹೆಣ್ಣು ಒಣ್ಣು ಮಣ್ಣು ಇವ್ರ ಹಿಂದೆ ಹೋದವ್ರದೆಲ್ಲ ಕತೆ ಇದೇನೇನೆ. ಏನು ದುಃಖ ಆತಂಕದಲ್ಲಿ ದಿ ಎಂಡೇ ಇವ್ರ ಕತೆಗಳು ನೋಡಿ. ಹೋಗ್ಬಾರ್ದವ್ರ ಹಿಂದೆ, ಅದಕ್ಕೋಸ್ಕರ ತಾನೆ ಮದುವೆ ಅಂತಿರೋದು, ಸಂಸಾರ ಅಂತ ಮಾಡಿರೋದು. ನೀವು ಏನೇ ಬದಲಾವಣೆ ಆಗೋದಿದ್ರು ನಿಮ್ ಹೆಂಡ್ತಿರ ಹತ್ರನೇ ಬದಲಾವಣೆ ಆಗ್ಬೇಕು. ನೀವು ಈ ರೀತಿ ಬಟ್ಟೆ ಹಾಕ್ಬೇಕು ನಂಗೆ ಇಷ್ಟ ಅಂದ್ರೆ ಆ ರೀತಿ ಬಟ್ಟೆ ಹಾಕಕ್ ಹೇಳ್ಬೇಕು. ಈ ರೀತಿ ಮಾತಾಡೋದ್ರಿಂದ ನಂಗೆ ಇಷ್ಟ ಅಂದ್ರೆ ಆ ರೀತಿ ಮಾತಾಡೋದಕ್ಕೆ ಇಷ್ಟಪಡ್ಬೇಕು. ನೀವು ಸಹ ಹೆಣ್ಮಕ್ಳುಗಳು ಮನೆಯಲ್ಲಿ ನಿಮ್ ಗಂಡಂದ್ರೆ ಏನೇನ್ ಬೇಕು ಆ ಕಾಲದ ತಕ್ಕನಂಗೆ ಬದಲಾಗಿ ಅವ್ರು ಏನ್ ಯಾವ ರೀತಿ ಹೇಳ್ತಾರ ಅದೇ ರೀತಿ ಬದುಕನ್ನ ಬದಲಾಯಿಸ್ಕೊಂಡ್ರೆ ಮಾತ್ರ ಅವ್ರು ನಿಮ್ ಜೊತೆ ಉಳಿತಾರೆ. ನೀವು ಸದೇ ಬರೇ ಗಂಡ ದುಡ್ದಾಕೋದಕ್ಕೆ, ಬರೇ ನಮ್ಮ ನಮ್ಗೆ ಸೌಕರ್ಯವಾಗಿ ಇಕ್ಕೋದಕ್ಕೆ ಮಾತ್ರ ನೀವು ದುಡಿಯೋದಕ್ಕೆ ಎತ್ತಿನ ತರ ಇಕ್ಕೊಂಡ್ಬಿಟ್ಟಿದ್ರೆ ಅವ್ರಿಗೆ ಆಗೋದಿಲ್ಲ. ಪ್ರೀತಿ ನೀಡ್ಬೇಕು. ಅವ್ರು ದುಡ್ಕೊಂಬಂದಿದ ತಕ್ಕನಾಗೆ ನೀವು ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಒಳ್ಳೊಳ್ಳೆ ಅಡುಗೆ ಮಾಡಾಕಿ ಅವ್ರ ಯೋಗಕ್ಷೇಮ ವಿಚಾರಿಸೋದ್ರಿಂದ, ಅವ್ರ ಜೊತೆ ಸಮಯ ಕಳೆಯೋದ್ರಿಂದ ಅವ್ರು ನಿಮ್ ಜೊತೆ ಇರ್ತಾರೆ. ಎಲ್ಲಿ ಮನೆಯಲ್ಲಿ ಪ್ರೀತಿ ಕಮ್ಮಿ ಆಗುತ್ತೆ ಅವ್ರು ಹೊರಗಡೆ ಹುಡ್ಕೋ ಹುಡ್ಕೊಂಡು ಹೋಗೇ ಹೋಗ್ತಾರೆ, ಈ ತರ ಬಲೆಗೆ ಬೀಳ್ತಾರೆ. ಕೊನೆ ಕುಟುಂಬದ ಮರ್ಯಾದೆ ಎಲ್ಲ ಹಾಳಾಗಿ ಎಕ್ಕುಟ್ಟು ಹೋಗ್ತದೆ. ಇವರ ಟಾರ್ಗೆಟ್ ನಿಮ್ಮ ಹತ್ರ ದುಡ್ಡು ದೋಚೋದಷ್ಟೇನೆ ಸ್ನೇಹಿತರೆ. ನೀವ್ ಯಾರನ ಈ ರೀತಿ ಹನಿ ಟ್ರಾಪ್ಕೋ ಅಥವಾ ಈ ರೀತಿ ಹೆಣ್ಮಕ್ಳ ಸವಾಸಕ್ಕೆ ಹೋಗಿ ನೀವು ದುಡ್ಡು ಕಳ್ಕೊಂತಿದ್ದೀರಾ ಅಂದ್ರೆ ಮತ್ತೆ ನೀನು ನಾವೇನ್ ಹೆಣ್ಮಕ್ಳ ವಿಷಯದಲ್ಲಿ ಹೇಳಿದ್ ಅದೇ ಮಾಡ್ಬೇಕು. ನೀವು ಹತ್ತಿರದ ಸೈಬರ್ ಕ್ರೈಮ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ಬೇಕು, ಪೊಲೀಸ್ ಠಾಣೆಗೆ ಹೋಗಿ ದಾಖಲೆ ಕೊಡ್ಬೇಕು. ಅವ್ರು ಎದುರಿಸ್ತಾರೆ ನಿಮ್ನ, ಏನೋ ಮದುವೆ ಮಾಡ್ಕೊಂತೀನಿ ಅಂತ ಯಾಮಾರಿಸ್ದೆ, ರೇಪ್ ಮಾಡಿದ್ಯಾ, ಮಾನಭಂಗ ಮಾಡಿದ್ಯಾ, ಜೈಲ್ಗೆ ಹಾಕ್ತೀನಿ ಅಂತ. ನೋಡಿ, ಕಾನೂನು ಏನ್ ಹೇಳ್ತದೆ, ಎಲ್ಲವೂ ಹೆಣ್ಮಕ್ಳು ಪರವಾಗಿ ಇರೋದು, ಗಂಡು ಮಕ್ಳು ಪರವಾಗಿ ಏನೂ ಇಲ್ಲ. ನೀವು ನಿಮ್ಮ ಏನು ಹತ್ತಿರದ ವಕೀಲರುಗಳಿರ್ತಾರೆ ಅಥವಾ ನಿಮ್ಮ ಸ್ನೇಹಿತರು ವರ್ಗದಲ್ಲಿ ಯಾರಿರ್ತಾರೆ, ಇವರೆಲ್ಲ ಏನು ಏನೇನೋ ಹೊಸ ಹೊಸ ಅಮೆಂಡ್ಮೆಂಟ್ಗಳು, ಹೊಸ ಹೊಸ ತಿದ್ದುಪಡಿ ಮಾಡಿ ಸಂವಿಧಾನದಲ್ಲಿ ಜಾರಿಗೆ ಬರ್ತಾ ಇದೆ ನೋಡಿ. ಎಪ್ಪತ್ತೈದು ವರ್ಷಕ್ಕೆ ಮುಂಚೆ ಈ ತರ ಇದೆಲ್ಲ ಯಾವ ಇರ್ಲಿಲ್ಲ, ಆವತ್ತಿನ ಕಾಲ ತಕ್ಕನಂಗೆ ಮಾಡಿರ್ತಾರೆ. ತಿದ್ದುಪಡಿ ಮಾಡ್ಬೇಕಾದ್ರೆ ಈ ಸರಿನೂ ಸಹ ಎಲ್ಲರೂ ಸಹ ರಾಜಕಾರಣಿಗಳಿಗೆ ಹೇಳಿ ತಿಳಿಸಿ ಪತ್ರಗಳನ್ನ ಬರೆದಿ ಗಂಡು ಮಕ್ಕಳಿಗೆ ಲಾಯರ್ಗಳೆಲ್ಲ ಸೇರ್ ಮಾಡ್ಬೇಕು ಇದನ್ನ. ನೋಡಿ, ಪತ್ರಗಳನ್ನ ಬರೆದು ಹೆಣ್ಮ ಏನು ಹೆಣ್ಮಕ್ ಗಂಡು ಮಕ್ಳ ಮೇಲೆ ದೌರ್ಜನ್ಯ ಜಾಸ್ತಿ ಹೆಚ್ಚಾಗ್ತಿದೆ, ಹೆಣ್ಮಕ್ಳು ಈ ರೀತಿ ಅವರ ಅವ್ರಿಗೆ ಅವ್ರಿಗಿರೋ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡು ಬೆದರಿಕೆ ಹಾಕಿ ಹಣಗಳನ್ನ ಸಂಪಾದನೆ ಮಾಡ್ತಾ ಇದ್ದಾರೆ. ಸಾಕ್ಷಿ ಕರೆಕ್ಟ್ ಆಗಿ ಸಿಕ್ತು, ಅವರು ಹಣ ಟ್ರಾನ್ಸ್ಫರ್ ಆಗಿರೋದು, ದುಡ್ಡು ಕಾಸು ಅಥವಾ ಇವ್ರ ಫೋನಲ್ಲಿ ಬ್ಲಾಕ್ ಮೇಲ್ ಮಾಡೋ ಸಾಕ್ಷಿ ಇತ್ತು ಅಂತಂದ್ರೆ ಅವ್ರಿಗೂ ಸಹ ಗಂಡು ಮಕ್ಳ ಮೇಲೆ ಬಂದಿರೋ ಆರೋಪ ವಜಾ ಮಾಡಿ ಆ ಹೆಣ್ಮಕ್ಳಿಗೆ ತಕ್ಕ ಶಿಕ್ಷೆ, ಗಂಡು ಮಕ್ಳಿಗೆ ಯಾವ ರೀತಿ ಬರ್ತದೋ ಆ ರೀತಿ ಶಿಕ್ಷೆ ಕೊಡ್ಬೇಕು ಅಂತೇಳಿ ಸರ್ಕಾರ ಮೇಲೆ ಒತ್ತಡ ಹಾಕಿ ಅದು ಹೊಸ ಕಾನೂನೇ ತರಬೇಕು. ನೋಡಿ, ಸಮಯ ಬದಲಾಗಿದೆ, ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲ ಒಂದೇ ತಾನೆ. ಈಗೆಲ್ಲ ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವರು ಸಂಪಾದನೆ ಮಾಡ್ತಾ ಇದ್ದಾರೆ. ಇನ್ನು ಹಿಂದಿನ ಕಾಲದ ಕಾನೂನೇ ಇಟ್ಕೊಂಡಿದ್ರೆ ಗಂಡು ಮಕ್ಳ ಮೇಲೆ ಈ ತರದ ಆಪಾದನೆ ಆಗ್ತಾ ಇರ್ತದೆ, ಅವ್ರು ವಂಚನೆಗೆ ತುತ್ತಾಗ್ತಾನೆ ಇರ್ತಾರೆ. ಇದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ನೀವು ಈ ರೀತಿ ಇದ್ದೀರಾ ಅಂದ್ರೆ ಪೊಲೀಸ್ ಠಾಣೆಗೆ ದೂರು ಕೊಡಿ, ಅಥವಾ ನಿಮ್ಮ ಸುತ್ತಮುತ್ತದಲ್ಲಿ ಯಾರನ್ನ ನಿಮ್ಮ ಆತ್ಮೀಯರಿದ್ರೆ ಅವ್ರ ಹತ್ರ ತಿಳಿಸಿ. ನಿಮ್ಗೆ ಭಯ ಆಯ್ತಿದ್ರೆ ಅವ್ರು ಕರ್ಕೊಂಡೋಗಿ ದೂರು ಕೊಡಿಸ್ತಾರೆ, ಅದರಿಂದ ಹೊರಗಡೆ ಬರ್ತಾರೆ. ನೋಡಿ, ಈ ಹನಿ ಟ್ರಾಪ್ಗೆಲ್ಲ ಟ್ರಾಪ್ ಆಗಿ ನಿಮ್ಮ ಮರ್ಯಾದೆ ಹೋಗ್ತದೆ, ಕುಟುಂಬದ ಮರ್ಯಾದೆ ಹೋಗ್ತದೆ, ಇವೆಲ್ಲ ಆಗ್ತದೆ ಅಂತಂದ್ರೆ ಏನ್ ಮಾಡೋಕ್ಕಾಗಲ್ಲ. ನೀವು ಅದು ಹೋಗೋ ತರ ಮಾಡ್ಕೊಂಡಿದ್ದೀರಾ ಅಂತಂದ್ಮೇಲೆ ಇದೆಲ್ಲ ನಡೆದೇ ನಡೀತದೆ. ನೋಡಿ, ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾರಾರ ಒಂದು ಸ್ನೇಹಿತರಾಗ್ಲಿ, ಇನ್ನೊಬ್ರಾಗ್ಲಿ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಇಬ್ರಿಗೂ ಸೇರ್ಸಿ ಹೇಳ್ತೀನಿ, ನೀವು ಅವ್ರ ಜೊತೆ ಇದ್ರೆ ಸಾಕು. ಅವ್ರಿಗೆ ಆತ್ಮವಿಶ್ವಾಸ ಇದೆ, ನಂಬಿಕೆ ಇದೆ, ಪ್ರೀತಿ ಇದೆ ಅಂದ್ರೆ ಅವ್ರ ಜೊತೆ ಇರಿ. ಅವ್ರು ಯಾವಾಗ ನಿಮ್ಗೆ ಬೆಲೆ ಬಾಳುವಂತ ಸೀರೆ ಕೊಡ್ಸು, ಅಥವಾ ಒಡವೆ ಕೊಡ್ಸು, ಅಥವಾ ಅಲ್ಲಿ ಇಲ್ಲಿ ಟ್ರಿಪ್ ಕರ್ಕೊಂಡು ಹೋಗು, ಊಟ ಕೊಡ್ಸು, ಹೋಟ್ಲು ಕರ್ಸು, ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ನಿಮ್ಮನ್ನ ಪ್ರೀತಿ ಮಾಡ್ತಿಲ್ಲ, ನಿಮ್ಮಲ್ಲಿರೋ ವಸ್ತುಗಳನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಅವ್ರು ನಿಮ್ಮ ಹತ್ರ ಇರೋ ದೋಚೋದಕ್ಕೆ ಬಂದಿದ್ದಾರೆ ಅಂತ ನೀವು ಡಿಸೈಡ್ ಆಗ್ಬಿಡಿ. ಅಂಥವ್ರಿಗೆ ಅನಗತ್ಯ ಈ ಹಣಕಾಸನ್ನ ಖರ್ಚು ಮಾಡೋದು ಇವೆಲ್ಲ ಮಾಡಿಬಿಟ್ಟು ಬಿಟ್ಬಿಟ್ಟು ನಿಮ್ಮ ಪಾಡು ನಿಮ್ಮ ಬದುಕನ್ನ ದೂರ ಇಡಿ, ಅಂಥವ್ರನ್ನ ದೂರ ಇಟ್ಟು ನಿಮ್ಮ ಬದುಕನ್ನ ಬದುಕಿ. ನೋಡಿ, ಎಲ್ಲರೂ ಅಷ್ಟೇ ಇಲ್ಲಿ ಸಮಾನರೇ. ಹೆಣ್ಮಕ್ಳು ಏನು ಒಳ್ಳೆಯವರಲ್ಲ, ಗಂಡು ಮಕ್ಳು ಏನು ಕೆಟ್ಟವರಲ್ಲ, ಅಥವಾ ಗಂಡು ಮಕ್ಳೇನು ಕೆಟ್ಟ ಒಳ್ಳೆಯವರಲ್ಲ, ಹೆಣ್ಮಕ್ಳೇನು ಕೆಟ್ಟವರಲ್ಲ, ಇಬ್ರು ಸಮಾನರೇ. ಅವರವರ ಇಂದ್ರಿಯ ಸುಖಗಳಿಗೋಸ್ಕರ ಈ ತರ ಅನಾಚಾರ ಕೆಲಸಗಳು ಮಾಡ್ತಾನೇ ಇದ್ದಾರೆ ಎರಡೂ ಕಡೆನೂ. ಇವ್ರು ದೊಡ್ಡವ್ರದ್ದು ಇವ್ರದ್ದು ಕಮ್ಮಿ, ಅವ್ರದ್ದು ಚಿಕ್ಕವ್ರವ್ರದ್ದು ಜಾಸ್ತಿ ಅಂತ ಏನಿಲ್ವೇ ಇಲ್ಲ. ನೋಡಿ, ಎಲ್ಲ ನಿಮ್ಮ ಬುದ್ಧಿಶಕ್ತಿ ಮೇಲೆ, ನಿಮ್ಮ ಅತಿರೇಕದ ಆಸೆಗಳ ಮೇಲೆ, ನಿಮ್ಮ ಇಂದ್ರಿಯಗಳ ಮೇಲೆ ನಿಂತಿದೆ ನಿಮ್ಮ ಬದುಕು. ಬರೇ ನೋಡಿ, ಎಲ್ಲಿಂದ ಎಲ್ಲಿಗೋದ್ರು ಬೆಳಗ್ಗೆಯಿಂದ ರಾತ್ರಿವರೆಗೂ ಸುಂದರವಾಗಿ ಹೆಣ್ಮಕ್ಳು ರೆಡಿ ಆಯ್ತವ್ರ ಅಥವಾ ಸುಂದರವಾಗಿ ಹುಡುಗ ರೆಡಿ ಆಯ್ತಾ ಇದಾರೆ ಅಂದ್ರೆ ಇನ್ನೊಂದು ಹೆಣ್ಣನ್ನ ಆಕರ್ಷಣೆ ಒಳಪಡಿಸೋದಕ್ಕೆ ಅಥವಾ ಇನ್ನೊಂದು ಗಂಡನ್ನ ಆಕರ್ಷಣೆ ಒಳಪಡಿಸೋದಕ್ಕೆ, ಇದಕ್ಕೇನೆ ಬೆಳಗ್ಗೆ ಅಂತ ರಾತ್ರಿವರೆಗೂ ಇಷ್ಟೊಂದೆಲ್ಲ ಯುದ್ಧಗಳು, ಇಷ್ಟೊಂದೆಲ್ಲ ಹೋರಾಟಗಳು, ಕುಟುಂಬದಲ್ಲಿ ಜಗಳಗಳು ಎಲ್ಲ ಈ ಇದಕ್ಕೋಸ್ಕರ, ಇಂದ್ರಿಯ ಸುಖಗಳಿಗೋಸ್ಕರನೇ. ಇದನ್ನೆಲ್ಲ ದಯವಿಟ್ಟು ಬಿಡಿ, ಇದನ್ನೆಲ್ಲ ಕಮ್ಮಿ ಮಾಡ್ಕೊಳ್ಳಿ. ಕಮ್ಮಿ ಮಾಡ್ಕೊಂಡು ನೀವು ಹುಟ್ಟಿರೋದು ಭಗವಂತನ ಸೇರೋದಕ್ಕೆ, ಭಗವಂತನ ಧ್ಯಾನ ಮಾಡಿ, ಸಮಾಜಕ್ಕೆ ಏನ್ ನಿಮ್ಮಿಂದ ಕೊಡುಗೆ ಆಗಿದೆ ಅದನ್ನ ನೋಡಿ. ನಿಮ್ಮ ಏನು ನಮ್ಮ ಮನೇಲಿ ಇದಾರಲ್ಲ ಹೆಂಡತಿ, ಅವ್ರನ್ನೇ ಸುಂದರವಾಗಿ ರೆಡಿ ಮಾಡ್ಕೊಳ್ಳಿ, ಅಥವಾ ಮನೇಲಿ ಏನ್ ಗಂಡ ಇದಾರೆ ಅವ್ರನ್ನೇ ರೆಡಿ ಮಾಡ್ಕೊಳ್ಳಿ. ನಿಮ್ ಕುಟುಂಬಕ್ಕೋಸ್ಕರ ಬದುಕಿ, ಸಮಾಜಕ್ಕೋಸ್ಕರ ಬದುಕಿ. ನಾಲ್ಕು ಜನ ನಿಮ್ಮನ್ನ ನೋಡಿದ್ರೆ ಗೌರವ ಕೊಡ್ಬೇಕು, ಮರ್ಯಾದೆ ಕೊಡ್ಬೇಕು, ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೇಕು, ಅದನ್ನ ಸಂಪಾದನೆ ಮಾಡಿ. ಅದನ್ನ ಬಿಟ್ಬಿಟ್ಟು ಈ ಥರ ಎಲ್ಲ ಮಾಡ್ಕೊಂಡ್ ಕೂತ್ಕೊಂಡ್ರೆ ಜೀವನ ಹೋಗ್ಬಿಡ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಇದರಿಂದ ಹೊರಗಡೆ ಬನ್ನಿ. ಅತಿ ಹೆಚ್ಚು ಹಣ ಕಳ್ಕೊಂಡಿದ್ರೆ ಅದರಿಂದ ಅವ್ರು ರಿಕವರಿ ಮಾಡ್ಕೊಡ್ತಾರೆ. ಕುಟುಂಬದ ಮರ್ಯಾದೆ ಹೋಯ್ತು, ನನ್ನ ಮರ್ಯಾದೆ ಹೋಯ್ತು ಅಂತ ತಿಳ್ಕೊಂಬೇಡಿ. ಇದು ಎಚ್ಚರವಾಗಿ ಎಚ್ಚರವಾಗಿ ಇರಲೇಬೇಕಾದಂಥ ಸಂದರ್ಭ, ಅಂತ ಪರಿಸ್ಥಿತಿ. ಹೆಣ್ಮಕ್ಳುಗಳು ಸಹ ಅವ್ರ ಮೇಲೆ ಇರುವಂಥ ಕಾನೂನ ನಿಮ್ಮ ಮೇಲೆ ಬಾ ಏರಿಕೆ ಮಾಡ್ಬಿಟ್ಟು ಭಯ ಬೀಳಿಸ್ತಾರೆ. ನೀವು ಭಯ ಬೀಳಕ್ ಹೋಗ್ಬೇಡಿ. ಪೊಲೀಸರು ನಿಮ್ಮ ನಿಮ್ಮ ಪರವಾಗಿ ಕಾನೂನಿದೆ, ನಿಮ್ಮ ಪರವಾಗಿ ನ್ಯಾಯ ಇದೆ ಅಂತಂದ್ರೆ ನಿಮ್ಗೆ ಖಂಡಿತ ನ್ಯಾಯ ಒದಗಿಸ್ಕೊಡ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.